ಯಾವುದರಿಂದ ನಿತ್ಯ ತೃಪ್ತಿಯು, ಅಚಲವಾದ ಸಮಾಧಾನವು, ನಿತಾಂತ ಶಾಂತಿಯು ಮೈಯುಣ್ಣುವುದೋ ಅಂಥ ಮಂಗಲಮಯ ಆನಂದದ ಆವಿರ್ಭಾವವೇ ಭಗವಂತ. ಭಗವಂತನ ಜನ್ಮವು ಆನಂದದ ಸಾಕ್ಷಾತ್ಕಾರವು. ಈ ಉದ್ದೇಶವನ್ನ ಸಾಧಿಸುವುದಕ್ಕಾಗಿಯೇ ನಾವೆಲ್ಲ ಇಲ್ಲಿ ಶ್ರೀರಾಮಚಂದ್ರ, ಕೃಷ್ಣ ಹಾಗೆ ಕೇವಲ ದೇವರುಗಳೇ ಅಲ್ಲ, ಗುರುಗಳನ್ನು ನಾವು ಸಭೆಯಲ್ಲಿ ಸೇರಿಸಿದ್ದೇವೆ. ಅಸಹ್ಯವಾದ ದುಃಖಕ್ಕೆ ಈಡಾದಾಗಲೇ ಆನಂದದ ಅವಶ್ಯಕತೆ ಉಂಟಾಗುತ್ತದೆ. ಪರಮಾತ್ಮನನ್ನ ಬಿಟ್ಟರೆ ಆನಂದವೂ ದೊರೆಯಲಾರದು. ಪಾಪರೂಪಿಯಾದ ಅಧರ್ಮದ ಆಚರಣೆಯಿಂದ ಈ ಜನತೆ ಪೀಡಿತವಾಗುತ್ತದೆ, ದುಃಖಕ್ಕೆ ಈಡಾಗುತ್ತಾರೆ. ಪಾಪದ ಹೆಚ್ಚಳವಾಯಿತೆಂದರೆ ಪುಣ್ಯ ಮಾರ್ಗದ ಅವಲಂಬನೆ ಮಾಡಿ ಅಧರ್ಮವನ್ನು ನಷ್ಟಪಡಿಸಿ ಯಾವ ರೀತಿಯಲ್ಲಿ ಧರ್ಮಾಚರಣೆ ಮಾಡಬೇಕೆಂಬುದನ್ನು ಕಲಿಸುವುದಕ್ಕಾಗಿಯೇ ಪರಮಾತ್ಮನು ಅವತಾರ ಮಾಡುತ್ತಾನೆ. ಅಧರ್ಮ ಮತ್ತು ಪಾಪಗಳ ಹೆಚ್ಚಳವಾಯಿತೆಂದರೆ ನಮ್ಮ ಭಾರವನ್ನು ಈ ಭೂಮಿಯೇ ಸಹಿಸುವುದಿಲ್ಲ, ಅದರ ಪುಣ್ಯ ಕ್ಷಯವಾಗ ಹತ್ತುತ್ತದೆ. ಪಾಪದ ಹೆಚ್ಚಳದಿಂದ ತನ್ನ ನಾಶವಾಗುತ್ತದೇನೋ ಎಂದು ಭಾವಿಸಿ ಭೂಮಾತೆಯು ಗೋರೂಪವನ್ನ ಪರಮಾತ್ಮನನ್ನ ಮೊರೆ ಹೋಗುತ್ತಾಳೆ. ಆಗಲೇ ಪರಮಾತ್ಮನು ಅವತಾರ ಮಾಡುತ್ತಾನೆ. ಜಗತ್ತಿನಲ್ಲೆಲ್ಲ ನಡೆದ ಜನತೆಯ ಕೋಲಾಹಲವನ್ನ ಕೇಳಿ ಜನರ ದುಃಖದಾಯಕ ಸ್ಥಿತಿಯನ್ನು ಅಳಿಸುವುದಕ್ಕಾಗಿ ಗೋವಿನ ರೂಪವನ್ನ ತಾಳಿ ಪೃಥ್ವಿಯು ಪರಮಾತ್ಮನಲ್ಲಿಗೆ ಹೋಗುವಾಗ ದೇವತೆಗಳು ಮತ್ತು ಮುನಿರ್ವರ್ಯರು ಅದನ್ನ ಹಿಂಬಾಲಿಸುತ್ತಾರೆ. ಗೋ ಅಂದರೆ ಕೂಗು, ಅಂದರೆ ಜನತೆಯ ಸಾಮೂಹಿಕ ಪ್ರಾರ್ಥನೆಯಿಂದ ಪರಮಾತ್ಮನನ್ನ ಬೇಡಿಕೊಂಡಾಗ ಕರುಣಾನಿಧಿಯಾದ ಆ ಪರಮಾತ್ಮನಲ್ಲಿ ದಯೆ ಉಂಟುತ್ತದೆ. ಭೂಮಿಯು ಗೋರೂಪವನ್ನು ಧರಿಸಿ ಪರಮಾತ್ಮನಿಗೆ ಮೊರೆಯಿಡಲು ತೆರಳುವಾಗ ಇಡೀ ಜಗತ್ತನ್ನೇ ಜೊತೆಗೆ ಕರೆದೊಯ್ಯುತ್ತಾಳೆ. ಹಲವು ವ್ಯಕ್ತಿಗಳು ಕೂಡಿದಾಗ ಒಂದು ಸಮಾಜ. ಪ್ರತಿಯೊಬ್ಬೊಬ್ಬನಾಗಿ ಸುಧಾರಿಸುತ್ತಾ ಹೋದರೆ ತನ್ನಿಂತಾನೇ ಸಮಾಜ ಸುಧಾರಿಸುತ್ತದೆ. ಧರ್ಮ ಪತ್ನಿಯಾದವಳು ಸ್ವಭಾವತಃ ಯೋಗ್ಯಳಾದವಳಾಗಿದ್ದರೆ ಮಾತ್ರ ಜೀವನ ಆನಂದಮಯ. ಬುದ್ಧಿಯೂ ಸಹ ಮನುಷ್ಯನಿಗೆ ಧರ್ಮಪತ್ನಿ ಹಾಗೂ ಶಕ್ತಿ ಎನಿಸುವುದು. ಅವಳು ಅನುಕೂಲವಾಗಿ ಸದಾಚಾರ ಸಂಪನ್ನಳಾದರೆ ಆ ಪರಮಾತ್ಮನ ಸಾಕ್ಷಾತ್ಕಾರವಾಗುವುದು. ಇದು ಸತ್ಯವಾಗಿ ಶ್ರೀರಾಮನ ಅವತಾರವು, ಇದೇ ನಿಜವಾದ ಶ್ರೀರಾಮನ ದರ್ಶನವು.